Hello everyone, welcome back to Shruthi Ajith Kumar vlogs. ಯಾರ್ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ನನ್ನ ಬ್ಲಾಗ್ಸ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ನನ್ನ ಡೇ ಸ್ಟಾರ್ಟ್ ಆಗೋದು ಕಿಚನಿಂದ. ನನ್ನದೇ ಅಂತಲ್ಲ, ಎಲ್ಲ ಆಲ್ಮೋಸ್ಟ್ ಲೇಡೀಸು ಸ್ಟಾರ್ಟ್ ಆಗೋದು ಕಿಚನಿಂದಾನೇ. ಯಾಕಂದರೆ ಎದ್ದ ತಕ್ಷಣ ಎಲ್ಲರಿಗೂ ಬ್ರೇಕ್ಫಾಸ್ಟ್ ರೆಡಿ ಮಾಡಬೇಕು, ಹಾಗೆ ಮಕ್ಕಳಿಗೆ ಕೂಡ ಲಂಚ್ ಬಾಕ್ಸ್ ಪ್ರಿಪೇರ್ ಮಾಡಿ ಕಳಿಸ್ಬೇಕು, ರೆಡಿ ಮಾಡಿ. ನೈಟೇ ಎಲ್ಲ ಡ್ರೈ ಫ್ರೂಟ್ಸ್ನ ನೆನೆಸ್ಬಿಟ್ಟು ಇಟ್ಕೊಂಡಿರ್ತೀನಿ ನೀರಲ್ಲಿ, ಯಾಕಂದರೆ ಬೆಳಗ್ಗೆ ಎದ್ದ ತಕ್ಷಣ ನನಗೆ ಬ್ರೇಕ್ಫಾಸ್ಟ್ಗೆ ಆಗುತ್ತೆ ಅಂತ ಹೇಳಿಬಿಟ್ಟು. ಹಾಗೆ ಆರೋ ಬಾಕ್ಸ್ಗೆ ರೆಡಿ ಮಾಡ್ತಾಯಿದ್ದೀನಿ ನಾನು. ಇವತ್ತು ಬ್ರೆಡ್ ಗಾರ್ಲಿಕ್ನ ಮಾಡಿ ಕೊಡ್ತಾಯಿದ್ದೀನಿ ಅವನಿಗೆ. ಬ್ರೆಡ್ ಗಾರ್ಲಿಕ್ ಮಾಡೋಕ್ಕೆ ಬಟರ್ ಬೇಕು ಸ್ವಲ್ಪ. ಹಾಗೆ ಇದಕ್ಕೆ ನಾನು ಗಾರ್ಲಿಕ್ನ ಈ ಥರ ಸ್ಮ್ಯಾಶ್ ಮಾಡಿ ಹಾಕ್ಕೊತಾ ಇದ್ದೀನಿ, ಸ್ವಲ್ಪನೇ, ಜಾಸ್ತಿನಲ್ಲ. ಆಮೇಲೆ ಚಿಲ್ಲಿ ಫ್ಲೇಕ್ಸ್ನ ಇದಕ್ಕೆ ಆ್ಯಡ್ ಮಾಡ್ಕೊತೀನಿ. ಹಾಗೆ ಇದಕ್ಕೆ ಪಿಜ್ಜಾದು ಆರಿಗೆನೋ ಇತ್ತು, ಅದನ್ನು ಹಾಕ್ಕೊತಾ ಇದ್ದೀನಿ. ಮತ್ತು ಸಾಲ್ಟ್ ಮತ್ತು ಕೊತ್ತಂಬರಿ ಸೊಪ್ಪು ಕೂಡ ಇದಕ್ಕೆ ನೀವು ಹಾಕ್ಕೊಳ್ಳಿ. ನಾನು ಮರ್ತೋದೆ, ಅದಕ್ಕೆ ನಾನು ಇಲ್ಲಿ ಬ್ರೆಡ್ಡಿಗೆ ಸ್ಪ್ರೆಡ್ ಮಾಡಿದ ಮೇಲೆ ನಾನು ಮೇಲ್ಗಡೆ ಹಾಕ್ಕೋತಾ ಇದ್ದೀನಿ ಕೊತ್ತಂಬರಿ ಸೊಪ್ಪು ಮತ್ತು ಸಾಲ್ಟನ್ನ. ಆಮೇಲೆ ಬ್ರೆಡ್ ಕೂಡ ಸ್ವಲ್ಪ ರೋಸ್ಟ್ ಮಾಡಿ ಇಟ್ಕೋಬೇಕು. ಅದಕ್ಕೆ ಚೀಸ್ಗೆ ಹಾಕಿಬಿಟ್ಟು, ಚೀಸ್ ಹಾಕಿಬಿಟ್ಟು ಅದನ್ನು ಅವನಲ್ಲಿ ನಾನು ಬಿಸಿ ಮಾಡ್ಕೊತೀನಿ. ಈ ಥರ ಆಗುತ್ತೆ ನೋಡಿ. ಇದನ್ನು ನಾನು ಸಣ್ಣ ಸಣ್ಣ ಪೀಸ್ ಮಾಡಿ ಬಾಕ್ಸಿಗೆ ಹಾಕ್ಕೊತೀನಿ. ಆರೋಗ್ಯ ಬಾಕ್ಸಿಗೆ ಇವಾಗ ಬ್ರೆಡ್ ಗಾರ್ಲಿಕ್ ಹಾಗೆ ಆ್ಯಪಲ್ನ ಹಾಕಿದ್ದೆ. ಹಾಗೆ ಅದ್ರ ಜೊತೆ ನೆಂಚ್ಕೊಳ್ಳೋಕ್ಕೆ ನಾನು ಮೈನಸ್ ಕೂಡ ಹಾಕಿದ್ದೆ, ವೈಟ್ ಮೈನಸ್ನ. ಇದು ಅವನ್ನ ಸ್ಕೂಲ್ ಬಸ್ಸಿಗೆ ಹತ್ತಿಸಿ ಬಂದುಬಿಟ್ಟು ನಂದು ಡೈಲಿ ರೂಟೀನ್ ಅದೇ ಕ್ಲೀನಿಂಗು, ಆಮೇಲೆ ಗುಡಿಸ್ಕೊಳ್ಳೋದು ಎಲ್ಲ, ಕಿಚನ್ ಕ್ಲೀನಿಂಗು ಎಲ್ಲ ಮಾಡಿಕೊಂಡು ನಾನು ಇವತ್ತು ಎಲ್ಲ ಕೆಲಸನ ಮುಗಿಸ್ಕೊತಾ ಇದ್ದೀನಿ. ಕಿಚನ್ ನಾನು ರಾತ್ರಿ ಮಲಗೋಷ್ಟೊತ್ತಿಗೆ ಎಲ್ಲ ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ವಾಶ್ ಮಾಡಿ ಇಟ್ಬಿಟ್ಟು ಕಿಚನೆಲ್ಲ ನೀಟಾಗಿ ಒರೆಸ್ಬಿಟ್ಟೆ ಮಲ್ಕೊಂಡಿರ್ತೀನಿ. ಹಾಗಾಗಿ ಎದ್ದ ತಕ್ಷಣ ಏನು ಕ್ಲೀನಿಂಗ್ ಕೆಲಸ ಇರಲ್ಲ. ಎದ್ದ ತಕ್ಷಣ ನಾನು ಅವನಿಗೆ ರೆಡಿ ಮಾಡೋದೊಂದೇ ಕೆಲಸ ಲಂಚ್ ಬಾಕ್ಸ್ಗೆ. ನಾನು ನೈಟ್ ವಾಶ್ ಮಾಡಿ ಇಟ್ಕೊಂಡಿದ್ದೆ ಪಾತ್ರೆ ಎಲ್ಲ, ಬೆಳಗ್ಗೆ ಎದ್ದ ತಕ್ಷಣ ತೆಗೆದಿಟ್ಕೊತೀನಿ, ಯಾಕಂದರೆ ನೈಟೆಲ್ಲ ಡ್ರೈ ಆಗಿಬಿಟ್ಟಿರತ್ತೆ ಅಂತ ಹೇಳಿಬಿಟ್ಟು. ಆಮೇಲೆ ನನಗೆ ಸ್ವಲ್ಪ ಕಸ ಎಲ್ಲ ಗುಡಿಸ್ಕೊತಾ ಇದ್ದೀನಿ, ಹೊರಗಡೆ ಮತ್ತು ಒಳಗಡೆ ಎಲ್ಲ ಕಸ ಗುಡಿಸಿ, ಪಾತ್ರೆ ಸ್ವಲ್ಪ ಇದ್ದು ಪಾತ್ರೆ ಕೂಡ ವಾಶ್ ಮಾಡ್ಕೋಬೇಕು ನಾನು. ಆಮೇಲೆ ನೋಡಿ ಲಂಚ್ ಬಾಕ್ಸ್ ಕೂಡ ತಂದು ಅಲ್ಲೇ ಇಟ್ಟಿರ್ತಾರೆ, ತೆಗೆದು ಕೂಡ ಇಡಲ್ಲ. ಲಂಚ್ ಬಾಕ್ಸ್ ಕೂಡ ತೆಗೆದು ನಾನಿಟ್ಟೆ. ಪ್ರತಿಯೊಂದು ಕೆಲಸನೂ ಮಾಡ್ಕೋಬೇಕಾಗತ್ತೆ, ಯಾರು ಯಾವ ಕೆಲಸನೂ ಮಾಡಿಕೊಡಲ್ಲ. ಇವತ್ತು ಸೋಫಾ ಕವರ್ ಕೂಡ ಎಲ್ಲ ತೆಗೆದ್ಬಿಟ್ಟು ನಾನು ವಾಶಿಗೆ ಹಾಕ್ತೀನಿ, ಯಾಕಂದರೆ ಇವತ್ತು ಅಷ್ಟು ಮೋಡ ಇಲ್ಲ, ಬಿಸಿಲು ಬರುತ್ತೆ. ಹಾಗಾಗಿ ನಾನು ಇವತ್ತು ಹಾಕ್ಕೊಂಡ್ಬಿಡ್ತೀನಿ, ಯಾಕಂದರೆ ತುಂಬ ಗಲೀಜಾಗ್ಬಿಟ್ಟಿದೆ. ಯಾಕಂದರೆ ಅದ್ರ ಮೇಲೆ ಎಲ್ಲ ಮಕ್ಕಳು ಆಟ ಆಡೋದು ಎಲ್ಲ ತಿಂದು ಕೂತ್ಕೊಂಡು ತಿನ್ನೋದು ಎಲ್ಲ ಅದ್ರ ಮೇಲೆ ಗಲೀಜೆಲ್ಲ ಬಿದ್ದುಬಿಟ್ಟು ಬೇಗ ಬೇಗ ಗಲೀಜಾಗ್ಬಿಡುತ್ತೆ ಸೋಫಾ ಕವರ್ಸ್ ಎಲ್ಲ. ಹಾಗಾಗಿ ಅದನ್ನ ಇವತ್ತು ನಾನು ವಾಶ್ ಮಾಡ್ಕೊತೀನಿ. ಹಾಗೆ ಇಲ್ಲಿ ಮೊನ್ನೆ ವಾಶ್ ಮಾಡಿ ಹಾಕಿರೋ ಬಟ್ಟೆ ನೋಡಿ ಇವತ್ತು ಡ್ರೈ ಆಗಿದೆ, ಇವತ್ತು ತೆಗೆದಿಟ್ಕೊತಾ ಇದ್ದೀನಿ ನಾನು. ಇದನ್ನು ತೆಗೆದಿಟ್ಕೊಂಡ್ಬಿಟ್ಟು ಸ್ವಲ್ಪ ಬಟ್ಟೆ ಕೂಡ ವಾಶಿಗಿತ್ತು, ಬಟ್ಟೆನೂ ವಾಶಿಗೆ ಹಾಕಿದೆ.
ಬಟ್ಟೆ ವಾಶಿಗೆ ಹಾಕಿಬಿಟ್ಟು ಆಮೇಲೆ ಸೋಫಾ ಕವರ್ಸ್ ಎಲ್ಲ ನಾನು ಆಮೇಲೆ ಹಾಕ್ಕೊತೀನಿ. ಫಸ್ಟ್ ಬಟ್ಟೆನ ವಾಶ್ ಮಾಡೋಕ್ಕೆ ಹಾಕ್ತೀನಿ. ಆಮೇಲೆ ಸ್ವಲ್ಪ ಟೆನ್ಷನ್ ಟೆನ್ಷನ್ ಅನ್ನಿಸ್ತಾಯಿದೆ, ಯಾಕಂದರೆ ನಾಳೆನೇ ಪೂಜೆ, ವರಮಹಾಲಕ್ಷ್ಮಿ ಪೂಜೆ ಎಲ್ಲ ರೆಡಿ ಮಾಡ್ಕೋಬೇಕು. ಹಾಗೆ ಏನೇನು ತೊಗೊಂಬರ್ಬೇಕು ಹಾಗಂತ ಸ್ವಲ್ಪ ಟೆನ್ಷನ್ ಆಗೇ ಆಗುತ್ತೆ. ಸಿಂಪಲ್ಲಾಗಿ ಮಾಡೋದಿದ್ರೂ ಕೂಡ ಟೆನ್ಷನ್ ಆಗುತ್ತೆ. ಏನೇನು ಐಟಮ್ಸ್ ತೊಗೊಂಬರ್ಬೇಕು, ಏನಾದ್ರು ಮರ್ತೋಗ್ಬಿಟ್ನಾ, ಆಮೇಲೆ ಯಾವಾಗ ರೆಡಿ ಮಾಡಬೇಕು, ಎಷ್ಟು ಬೇಗ ಪೂಜೆ ಮಾಡ್ಕೋಬೇಕು, ರೆಡಿ ಆಗಬೇಕು, ಎಲ್ಲನೂ ಕ್ಲೀನಿಂಗು, ಸೊ ಎಲ್ಲ ಜೋಡಿಸಿ ಇಟ್ಕೊಳ್ಳೋದು ತುಂಬಾ ಟೆನ್ಷನ್ ಆಗಿಬಿಡುತ್ತೆ. ನಾನು ಪಾತ್ರೆ ಎಲ್ಲ ವಾಶ್ ಮಾಡಿಕೊಂಡು ಹಾಗೆ ನಂದು ಬ್ರೇಕ್ಫಾಸ್ಟ್ನ ಮಾಡ್ಕೊತಾ ಇದ್ದೀನಿ. ಬೆಳಗ್ಗೆ ಅದಕ್ಕೆ ಓಟ್ಸು, ಆಮೇಲೆ ಕಾರ್ನ್ಫ್ಲೇಕ್ಸು, ಬನಾನ, ಆಮೇಲೆ ಮಖಾನ ಎಲ್ಲ ಹಾಕಿಬಿಟ್ಟು ಹನಿ ಹಾಕಿಬಿಟ್ಟು ಅದಕ್ಕೆ ಹಾಲು ಹಾಕ್ಕೊಂಡು ನಾನು ಇದನ್ನು ನನ್ನ ಬ್ರೇಕ್ಫಾಸ್ಟ್ನ ಮಾಡ್ಕೊತೀನಿ. ಹಾಗೆ ನಾಳೆ ಹೆಂಗೆ ಅಂತ ಸ್ವಲ್ಪ ಟೆನ್ಷನ್ನು, ಎಲ್ಲರಿಗೂ ಇದೇ ಥರ ಟೆನ್ಷನ್ ಆಗುತ್ತೆ ಅಂತ ಅಂದ್ಕೊತೀನಿ. ನಾನಿನ್ನೂ ಅದಕ್ಕೆ ಸ್ಯಾರಿ ಯಾವ ಥರ ಉಡ್ಸೋದು ಎಲ್ಲ ಏನು ಅಂತ ಏನು ಅಂದರೆ ಏನೂ ಪ್ಲ್ಯಾನ್ ಮಾಡ್ಕೊಂಡಿಲ್ಲ. ಜಸ್ಟ್ ನಾನು ಸ್ವಲ್ಪ ಸ್ವಲ್ಪ ಡೈಲಿ ಕ್ಲೀನಿಂಗ್ ಮಾಡ್ಕೊಳ್ಳೋದು ಅಷ್ಟೇ ಮಾಡ್ಕೊತಾ ಇದ್ದೀನಿ ಇವಾಗ. ಸೊ ನಾಳೆ ಅದಕ್ಕೆ ಹೂವು, ಆಮೇಲೆ ಹಣ್ಣು ಎಲ್ಲನೂ ಏನು ಬೇಕು ಅಂತ ಲಿಸ್ಟ್ ಮಾಡಿ ಇಟ್ಕೋಬೇಕು. ತುಂಬ ಗ್ರ್ಯಾಂಡಾಗಿ ಮಾಡಲ್ಲ, ಸಿಂಪಲ್ಲಾಗಿ ಅಂದ್ರೂ ಏನೇನು ತೊಗೋಬೇಕು ತೊಗೋಬೇಕಲ್ವ, ತೊಗೊಳ್ದೆ ಪೂಜೆ ಮಾಡೋಕ್ಕಾಗಲ್ಲ. ಸೊ ಆಮೇಲೆ ತಾಂಬೂಲ ಕೊಡೋಕ್ಕೆಲ್ಲ ಏನೇನು ಐಟಮ್ಸ್ ಬೇಕಾಗುತ್ತೆ ಎಲ್ಲನೂ ತೊಗೋಬೇಕು. ನಾನು ಇವತ್ತು ಸ್ನಾನ ಮುಗಿಸ್ಕೊಂಡು ಪೂಜೆ ಮುಗಿಸ್ಕೊಂಡು ಬಟ್ಟೆ ವಾಶ್ ಆಗಿತ್ತು, ಬಟ್ಟೆ ಕೂಡ ವಾಶ್ನ ಮೇಲೆ ಹಾಕಿ ಬರೋಕ್ಕೆ ಹೋಗ್ಬೇಕು ನಾನು. ಸೊ ಆಮೇಲೆ ಹಾಕ್ತೀನಿ, ತೆಗೆದಿಡ್ತೀನಿ ಇಲ್ಲಿ. ಆಮೇಲೆ ಇನ್ನೊಂದು ಸ್ವಲ್ಪ ಬಟ್ಟೆ ಇತ್ತು, ಅದನ್ನು ಕೂಡ ಹಾಕಿ ಅದು ಒಂದು ರೌಂಡ್ ವಾಶ್ ಆಯಿತು. ನಾನಿವತ್ತು ಮಧ್ಯಾಹ್ನ ಊಟಕ್ಕೆ ಸಿಂಪಲ್ಲಾಗಿ ಚಿತ್ರಾನ್ನ ಮಾಡ್ಕೊತಾ ಇದ್ದೀನಿ ಅಷ್ಟೇ, ಏನು ಮಾಡ್ಕೊತಾ ಇಲ್ಲ ಇವತ್ತು. ಬಾಕ್ಸಿಗೆ ಆಮೇಲೆ ಊಟಕ್ಕೆ ಅಂತ ಚಿತ್ರಾನ್ನ ಅಷ್ಟೇ ಮಾಡ್ತಾಯಿದ್ದೀನಿ. ಯಾಕಂದರೆ ಇನ್ನೂ ಬೇರೆ ಕೆಲಸಗಳಿದ್ದಂಗೆ ನಾನು ಬೇಗನೆ ಚಿತ್ರಾನ್ನ ಮಾಡಿ ಕಿಚನ್ ಕೆಲಸನ ಮುಗಿಸ್ಕೊತಾ ಇದ್ದೀನಿ. ಎಲ್ಲ ಕೆಲಸ ಆಗೋಗಿದೆ ಆಲ್ಮೋಸ್ಟು. ನಂದು ಇದೊಂದು ಊಟಕ್ಕೊಂದು ರೆಡಿ ಮಾಡಿದ್ರೆ ಮುಗೀತು. ಮತ್ತು ಬೇರೆ ಏನಾದ್ರು ಕೆಲಸನ ನಾನು ಮಾಡ್ಕೋಬೇಕು ನಾಳೆಗೋಸ್ಕರ ಅಂತ. ಇವಾಗ ಹಬ್ಬ ಮುಗಿಯೋವರೆಗೂ ಸ್ವಲ್ಪ ಸಿಂಪಲ್ಲಾಗಿ ಅಡುಗೆ ಮಾಡ್ಕೋಬೇಕಾಗುತ್ತೆ. ಯಾಕಂದರೆ ಹಬ್ಬದ ದಿವಸನೂ ಅಡುಗೆ ಇರುತ್ತೆ, ಆಮೇಲೆ ಕೆಲಸ ಇರುತ್ತೆ, ತುಂಬಾ ಕೆಲಸ ಇರುತ್ತೆ, ಕ್ಲೀನಿಂಗು ಎಲ್ಲ ಜೋಡಿಸ್ಕೊಳ್ಳೋದು ಮಾಡ್ಕೊಳ್ಳೋದು. ಅದಕ್ಕೇ ಇವಾಗ 2 ದಿವಸ ನಿನ್ನೆ ಮತ್ತು ಇವತ್ತು ಹಾಗೆ ಸಿಂಪಲ್ಲಾಗಿಯೇ ಅಡುಗೆ ಮಾಡ್ಕೊತಾ ಇದ್ದೀನಿ. ನಿನ್ನೆ ಕೂಡ ನಾನು ಪಲಾವ್ ಮಾಡ್ಕೊಂಡಿದ್ದೆ. ಇದೇ ಥರ ಕೆಲಸ ಬೇಗ ಬೇಗ ಮುಗಿಸ್ಕೋಬೋದು ಅಡುಗೆ ಮುಗಿಸ್ಕೊಂಡ್ರೆ ಅಂತ ಹೇಳ್ಬಿಟ್ಟು ಇವತ್ತು ಕೂಡ ನಾನು ಚಿತ್ರಾನ್ನ ಮಾಡಿಬಿಟ್ಟು ಮುಗಿಸ್ಕೊಂಡ್ರೆ ಬೇಗ ಬೇಗ ಬೇರೆ ಕೆಲಸಗಳು ಮುಗಿಸ್ಕೋಬೋದು ಅಂತ ಹೇಳಿ ಚಿತ್ರಾನ್ನ ಮಾಡಿ ಇಟ್ಕೊತಾ ಇದ್ದೀನಿ. ಚಿತ್ರಾನ್ನ ಗೊಜ್ಜು ಮಾಡಿ ಇಟ್ಕೊಂಡು ಮತ್ತು ನಂಗೆ ಬೇರೆ ಕೆಲಸಗಳಿಗೆ ಈಸಿ ಆಗುತ್ತೆ ಅಂತ ಹೇಳಿಬಿಟ್ಟು ನಾನು ವರಮಹಾಲಕ್ಷ್ಮಿ ಹಬ್ಬನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ಈ ಸತಿ ಮಾಡಿದ್ರೆ ಸೆವೆಂತ್ ಇಯರ್ ಈ ವರ್ಷ ಮಾಡೋದು ನಾನು. 7ನೇ ವರ್ಷದ್ದು ಈ ವರ್ಷದ್ದು 7 ವರ್ಷ ಆಯಿತು. ನಾನು ಮದುವೆಗೂ ಕೂಡ 7 ವರ್ಷ ಆಯಿತು. ನಾನು ಮದುವೆ ಆದಾಗಿಂದನೂ ಮಾಡ್ತಾಯಿದ್ದೀನಿ. ಫಸ್ಟ್ ಇಯರು ನಾನು ಮಾಡಬೇಕಾದ್ರೆ ಆರವ್ನ ಪ್ರೆಗ್ನೆಂಟ್ ಇದ್ದೆ ನಾನು. ಪ್ರೆಗ್ನೆಂಟ್ ಟೈಮಲ್ಲಿ ಮಾಡಬೇಕಾ ಮಾಡಬಾರ್ದಾ ಅಂತ ಕನ್ಫ್ಯೂಷನಲ್ಲಿದ್ದಾಗ ನಾನು ಯೂಟ್ಯೂಬಲ್ಲಿ ಚೆಕ್ ಮಾಡಿದೆ. ಸೊ ಮಾಡ್ಬೋದು ಅಂತ ಹೇಳ್ತಾಯಿದ್ರು. ಸೊ ಹಂಗಾಗಿ ನಾನು ಮಾಡಿದೆ.
ಪ್ರೆಗ್ನೆಂಟಲ್ಲಿದ್ದರೂ ಕೂಡ ನಾನು ವರಮಹಾಲಕ್ಷ್ಮಿ ವ್ರತನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಫಸ್ಟ್ ಇಯರಿಂದ, ಮದುವೆ ಆಗಿ ಫಸ್ಟ್ ಇಯರಿಂದ ನಾನು ಇಲ್ಲಿವರೆಗೂ ಮಾಡ್ಕೊಂಡು ಬಂದಿದ್ದೀನಿ. ಪ್ರತಿ ವರ್ಷವೂ ಇದು 7ನೇ ವರ್ಷ ಮಿಸ್ ಮಾಡದೆ ಮಾಡ್ಕೊಂಬಂದಿದ್ದೀನಿ. ಆಮೇಲೆ ಫಸ್ಟ್ ಪ್ರೆಗ್ನೆಂಟ್ ಇದ್ದಾಗ ಒಂದು ವರ್ಷ ಮಾಡಿದೆ. ಸೆಕೆಂಡ್ ಇಯರ್ ಅನ್ನೋಷ್ಟೊತ್ತಿಗೆ ಆರವ್ ಹುಟ್ಟಿದ್ದ. ಆರವ್ ಸಣ್ಣವನಿದ್ದ. ಅವಾಗ ಕೂಡ ನಾನು ವರಮಹಾಲಕ್ಷ್ಮಿ ಹಬ್ಬನ ಮಾಡಿಕೊಂಡೆ. ಹಾಗೆ ವರ್ಷ ವರ್ಷ ಮಾಡ್ತಾ ಬಂದೆ. ಸೊ ಚೆನ್ನಾಗಿ ಅನಿಸುತ್ತೆ. ಒಂದು ಸರಿ ಮಾಡಿಬಿಟ್ರೆ ಅದನ್ನ ಬಿಡಬೇಕು ಅಂತ ಅನಿಸಲ್ಲ. ನಾನು ಅಂದ್ಕೊಂಡೆ ಒಂದು 5 ಸತಿ ಎಲ್ಲ ಮಾಡಿಬಿಟ್ಟು ನೋಡೋಣ, ಆದರೆ ಮುಂದೆ ಕಂಟಿನ್ಯೂ ಮಾಡೋಣ, ಇಲ್ಲಾಂದರೆ ಬಿಡ್ಬೋದು ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಸೊ ಏನು ಅನಿಸಿಲ್ಲ, ಆರಾಮಾಗಿ ಮಾಡ್ತಾಯಿದ್ದೀನಿ. ಇದು 7th year. So continue ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಎಲ್ಲೆಲ್ಲಿವರೆಗೂ ಆಗುತ್ತೆ ಅಂತ, ಅಲ್ಲಿವರೆಗೂ ಮಾಡ್ಕೊಂಡು ಹೋಗ್ತಾ ಇರೋಣ. ಸೊ ಇಷ್ಟ ಆಗಿತ್ತು ನಂದು ಇವತ್ತಿನ ಮಿನಿ ಬ್ಲಾಗ್. ಮತ್ತು ನಾಳೆ ಸಿಗ್ತೀನಿ ಹೊಸ ಬ್ಲಾಗೊಂದಿಗೆ. ಬಾಯ್ ಎಲ್ಲರಿಗೂ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.